ಅತಿ ಹೆಚ್ಚು ಯೋಚಿಸುವ ಮನಸ್ಸನ್ನು ಶಾಂತವಾಗಿ ಇಡುವುದು ಹೇಗೆ? ಈ ವಿಡಿಯೋ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತೆ. Adhyathma Kannada ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ನಮೋ ಬುದ್ಧಾಯ. ನಿಮಗೊಂದು ಚಿಕ್ಕ ಪ್ರಶ್ನೆ. ನಿಮ್ಮ ತಲೆಯಲ್ಲಿ ಹಲವು ಯೋಚನೆಗಳು ತುಂಬಿರುವುದರಿಂದ ನಿದ್ದೆ ಇಲ್ಲದ ರಾತ್ರಿಗಳನ್ನು ಕಳೆಯುತ್ತಿದ್ದೀರಾ? ಅಥವಾ ನೀವು ಹೊಸದಾಗಿ ಏನನ್ನಾದರೂ ಶುರು ಮಾಡಬೇಕು ಅಂದುಕೊಂಡಾಗ ಅದರಿಂದ ಅತಿ ಹೆಚ್ಚು ಕೆಟ್ಟದಾಗಬಹುದು ಎಂದು ಕಲ್ಪನೆ ಮಾಡಿಕೊಳ್ಳುತ್ತೀರಾ? ಅಥವಾ ನೀವು ಬೇರೆಯವರು ನಿಮ್ಮ ಬಗ್ಗೆ ಏನೆಂದುಕೊಳ್ಳುತ್ತಾರೆ ಎಂದು ಯಾವಾಗಲೂ ಯೋಚನೆ ಮಾಡುವಂತಹ ವ್ಯಕ್ತಿನ? ನಿಮ್ಮ ಮನಸ್ಸು ಅತಿಯಾಗಿ ಯೋಚನೆ ಮಾಡುತ್ತಿದೆ ಎಂದು ಅರ್ಥ. ಇಂದು ನಿಮ್ಮ ಬಗ್ಗೆ ನಿಮಗಿರುವ ಇಂಥ ಅಭಿಪ್ರಾಯಗಳನ್ನು ಹೇಗೆ ನಿಲ್ಲಿಸುವುದು, ಓವರ್ ಥಿಂಕಿಂಗ್ ಇಂದ ಹೇಗೆ ಹೊರಬರುವುದು, ಕೆಲಸಗಳನ್ನ ಹೇಗೆ ಮಾಡುವುದು ಎಂದು ತಿಳಿಯೋಣ. ಮೊದಲಿಗೆ ನಾವು ಏನು ಮಾಡಬೇಕು ಎಂದರೆ, ಮೊಟ್ಟ ಮೊದಲಿಗೆ ನೀವು ಓವರ್ ಥಿಂಕ್ ಮಾಡುವುದರಿಂದ ನಿಮಗೆ ಯಾವುದೇ ಸಹಾಯ ಆಗುವುದಿಲ್ಲ ಎನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ನೀವು ಒಂದು ಪ್ಲಾನ್ ಮಾಡಿ ಅದನ್ನು ಅನಲೈಸ್ ಮಾಡಬಹುದು, ಆದರೆ ಅದನ್ನು ಅತಿಯಾಗಿ ಮಾಡಬೇಡಿ. ನೀವು ಅತಿಯಾಗಿ ಪ್ಲಾನ್ ಮಾಡುವುದು, ಅತಿಯಾಗಿ ಅನಲೈಸ್ ಮಾಡುವುದು ಮಾಡಿದರೆ ಅದರಿಂದ ನಿಮಗೆ ಯಾವುದೇ ಸಹಾಯ ಆಗುವುದಿಲ್ಲ. ನೀವು ಮಾಡಬೇಕಿರುವ ಕೆಲಸದಿಂದ ನಿಮ್ಮ ಗಮನವನ್ನು ಕಸಿದುಕೊಳ್ಳುತ್ತದೆ ಎನ್ನುವುದು ಮೊದಲು ನೀವು ಓವರ್ ಥಿಂಕ್ ಮಾಡುವುದರಿಂದ ಏನು ಸಹಾಯ ಆಗುವುದಿಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಎರಡನೆಯದಾಗಿ, ನೀವು ಎಚ್ಚರವಾಗಿರುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಓವರ್ ಥಿಂಕ್ ಮಾಡುವುದನ್ನು ನಿಲ್ಲಿಸಲು ಇದೊಂದು ಅಭ್ಯಾಸ. ಯಾವಾಗಲೂ ಮೈಂಡ್ ಫುಲ್ ಆಗಿರುವುದು, ಮೈಂಡ್ ಫುಲ್ ಆಗಿರುವುದನ್ನು ಅಭ್ಯಾಸ ಮಾಡುವುದು. ಮೈಂಡ್ ಫುಲ್ನೆಸ್ ಅನ್ನುವುದು ಅಭ್ಯಾಸ ಮಾಡುವುದು ಹೇಗೆ? ಮೈಂಡ್ ಫುಲ್ ಆಗಿರುವುದಕ್ಕೆ ಹಲವು ದಾರಿಗಳನ್ನು ಭಗವಾನ್ ಬುದ್ಧ ತಿಳಿಸಿದ್ದಾರೆ. ಅವುಗಳಲ್ಲಿ ಮೊದಲನೆಯದು ಉಸಿರಾಟದ ಬಗ್ಗೆ ಮೈಂಡ್ ಫುಲ್ ಆಗಿರುವುದು. ಇದನ್ನು ಆನಾಪಾನಸತಿ ಎಂದು ಕರೆಯುತ್ತಾರೆ. ನೀವು ಉಸಿರನ್ನು ತೆಗೆದುಕೊಳ್ಳುವುದು ಮತ್ತು ಉಸಿರನ್ನು ಹೊರಬಿಡುವುದರ ಬಗ್ಗೆ ಗಮನ ಹರಿಸಿ. ಮೈಂಡ್ ಫುಲ್ ಆಗಿರುವುದನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮ್ಮ ಮನಸ್ಸು ವಾಸ್ತವಕ್ಕೆ ಬರುತ್ತದೆ. ಈಗ ನೀವು ಉಸಿರಾಟದ ಬಗ್ಗೆ ಮಾತ್ರ ಗಮನ ಹರಿಸುತ್ತಿದ್ದೀರಾ. ಈ ಮೂಲಕ ಉಸಿರಾಟದ ಮೇಲೆ ಮಾತ್ರ ಮೈಂಡ್ ಫುಲ್ ಆಗಿರುತ್ತೀರಾ. ಈ ಮೂಲಕ ನೀವು ನಿಮ್ಮ ಮನಸ್ಸಿನಲ್ಲಿ ಮೂಡಿ ಬಂದಿರುವ ಸಾವಿರ ಸಾವಿರ ಆಲೋಚನೆಗಳನ್ನು ಎರಡು ಆಲೋಚನೆಗೆ ಇಳಿಸಿದ್ದೀರಾ. ಆ ಎರಡು ಆಲೋಚನೆಗಳು ಯಾವುವು ಎಂದರೆ, ಉಸಿರನ್ನು ತೆಗೆದುಕೊಳ್ಳುವುದು ಮತ್ತು ಉಸಿರನ್ನು ಬಿಡುವುದು.
ನೀವು ಈ ರೀತಿ ಯೋಚನೆ ಮಾಡಿದಾಗ, ಮೈಂಡ್ ಫುಲ್ ಆಗಿದ್ದಾಗ ಆಟೋಮ್ಯಾಟಿಕ್ ಆಗಿ ಓವರ್ ಥಿಂಕ್ ಮಾಡುವುದು ಕಡಿಮೆ ಆಗುತ್ತದೆ. ಹಾಗೆಯೇ ನಿಮ್ಮಲ್ಲಿ ಶಾಂತಿ ಶುರುವಾಗುತ್ತದೆ. ಯಾವಾಗಲೇ ಆದರೂ ನೀವು ಓವರ್ ಥಿಂಕ್ ಮಾಡುತ್ತಿದ್ದೀರಾ ಎಂದು ಅನ್ನಿಸಿದರೆ ಆ ಕ್ಷಣವೇ ಮೂರು ಸಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಹಾಗೆಯೇ ಉಸಿರನ್ನು ಹೊರಬಿಡಿ. ಹಾಗೆಯೇ ಕೆಲ ಸಮಯ ನಿಮ್ಮ ಉಸಿರಾಟದ ಬಗ್ಗೆ ಮಾತ್ರ ಮೈಂಡ್ ಫುಲ್ ಆಗಿರಿ. ಅಥವಾ ನೀವು ನಿಮ್ಮ ದೇಹದ ಬಗ್ಗೆ ಮೈಂಡ್ ಫುಲ್ ಆಗಿರಬಹುದು. ನಾನು ಹೇಗೆ ಈ ರೀತಿ ಕುಳಿತಿದ್ದೇನೆ, ನಾನು ಈಗ ಏನು ಮಾಡುತ್ತಿದ್ದೇನೆ ಎಂದು ಪ್ರಶ್ನೆ ಕೇಳಿಕೊಳ್ಳಬಹುದು. ಅದಕ್ಕೆ ನಿಮ್ಮ ಉತ್ತರವೂ ಸಿಗುತ್ತದೆ. ನಾನೀಗ ಕುಳಿತಿದ್ದೇನೆ ಎಂದು ನೀವು ಹೇಳಿ ನಿಮಗೆ ಅದನ್ನು ಗುರುತಿಸಲು ಸಾಧ್ಯವಾಗುತ್ತದೆ. ಈ ರೀತಿ ಮಾಡುವುದರಿಂದ ನೀವು ಮೈಂಡ್ ಫುಲ್ ಆಗಿರಬಹುದು. ಮೈಂಡ್ ಫುಲ್ ಆಗಿರುವುದರಿಂದ ನಿಮ್ಮ ಮನಸ್ಸು ವಾಸ್ತವದಲ್ಲಿರುತ್ತದೆ. ನಿಮ್ಮ ಮನಸ್ಸು ವಾಸ್ತವದಲ್ಲಿದ್ದಾಗ ನೀವು ಶಾಂತಿಯಿಂದ ಇರುತ್ತೀರಿ. ಒಂದು ಮಾತಿದೆ, ಅದೇನು ಅಂದರೆ ನೀವು ಬೇಸರದಲ್ಲಿದ್ದಾಗ ನಿಮ್ಮ ಮನಸ್ಸು ಪಾಸ್ಟ್ನಲ್ಲಿರುತ್ತದೆ. ನೀವು ಆತಂಕದಲ್ಲಿದ್ದಾಗ ನಿಮ್ಮ ಮನಸ್ಸು ಭವಿಷ್ಯದಲ್ಲಿರುತ್ತದೆ. ಆದರೆ ನೀವು ಪೀಸ್ಫುಲ್ ಆಗಿದ್ದಾಗ, ಮೈಂಡ್ ಫುಲ್ ಆಗಿದ್ದಾಗ ನಿಮ್ಮ ಮನಸ್ಸು ಪ್ರೆಸೆಂಟ್ನಲ್ಲಿರುತ್ತದೆ. ಹಾಗಾಗಿ ನೀವು ಯಾವಾಗಲೂ ಪ್ರೆಸೆಂಟ್ನಲ್ಲಿರಿ, ಹೆಚ್ಚು ಪೀಸ್ಫುಲ್ ಆಗಿರುತ್ತೀರಿ. ಆಗ ನೀವು ಓವರ್ ಥಿಂಕಿಂದ ದೂರವಾಗಬಹುದು. ಓವರ್ ಥಿಂಕ್ ಮಾಡುವುದರಲ್ಲಿ ಇನ್ನೂ ಒಂದು ಭಾಗವಿದೆ. ಅದೇನೆಂದರೆ ಪ್ರಶ್ನೆಗಳ ಭಯ. ಬಹಳಷ್ಟು ಜನರು ಕೇಳುತ್ತಾರೆ, ಒಂದು ವೇಳೆ ಹೀಗಾದರೆ, ಒಂದು ವೇಳೆ ಹೀಗಾಗದೇ ಹೋದರೆ, ನಾನು ಮಾಡಿದ್ದೆಲ್ಲವೂ ತಪ್ಪಾಗಿದ್ದರೆ, ಈ ರೀತಿಯಾಗಿ ಯೋಚನೆ ಮಾಡುತ್ತಲೇ ಇರುತ್ತಾರೆ. ಇಂತಹ ಕೆಟ್ಟ ವಿಚಾರಗಳನ್ನೇ ಕಲ್ಪನೆ ಮಾಡಿಕೊಳ್ಳುತ್ತಾರೆ. ಈ ರೀತಿಯ ಪ್ರಶ್ನೆಗಳು ಪದೇ ಪದೇ ಬರುತ್ತಲೇ ಇದ್ದರೆ ಆಗ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿಕೊಳ್ಳಬೇಕು, ನಾನು ಮಾಡಿದ್ದೆಲ್ಲವೂ ಸರಿಯಾಗಿದ್ದರೆ ಆಗ ನೀವು ಪಾಸಿಟಿವ್ ಆಗಿರಬಹುದು. ನಾನು ಪ್ಲಾನ್ ಮಾಡಿ ಮಾಡಿದ್ದೆಲ್ಲವೂ ಬಹಳ ಚೆನ್ನಾಗಿತ್ತು ಎಂದುಕೊಂಡರೆ ಇದು ನಡೆಯಬಹುದು. ನೀವು ಮಾಡಿರುವ ಪ್ಲಾನ್ಗಳು ಒಳ್ಳೆಯ ರೀತಿ ಇರುತ್ತದೆ ಎನ್ನುವುದಕ್ಕೆ ಹೆಚ್ಚು ಸಾಧ್ಯತೆಗಳಿವೆ. ಯಾವಾಗಲೂ ನೆಗೆಟಿವ್ ಆಗಿ ಯೋಚನೆ ಮಾಡಬಾರದು. ಯಾವಾಗಲೂ ಈ ರೀತಿ ಯೋಚನೆ ಮಾಡಿ, ನಾನು ಪರ್ಫೆಕ್ಟ್ ಆಗಿರಲು ಆಗುವುದಿಲ್ಲ, ಆದರೆ ನಾನು ಇನ್ನೂ ಹೆಚ್ಚು ಉತ್ತಮವಾಗಿರುತ್ತೇನೆ. I will be the best version of myself. ನಾನು ಮಾಡುವ ಕೆಲಸದಲ್ಲಿ ನನ್ನ ಬೆಸ್ಟ್ ಅನ್ನು ನೀಡುತ್ತೇನೆ. ನನ್ನಿಂದ ಇದು ಸಾಧ್ಯ. ಹೀಗೆ ಪಾಸಿಟಿವ್ ಆಗಿರಿ. ಇದೆಲ್ಲವನ್ನು ಮಾಡಿ ರಿಸ್ಕ್ ತೆಗೆದುಕೊಳ್ಳಿ. ರಿಸ್ಕ್ ತೆಗೆದುಕೊಳ್ಳದೆ ಜೀವನದಲ್ಲಿ ನಾವು ಏನನ್ನು ಸಾಧಿಸಲು ಸಾಧ್ಯವಿಲ್ಲ.
ಇದರಿಂದ ಯಶಸ್ಸು ಕಾಣಬಹುದು. ಯಾವಾಗಲೂ ಪಾಸಿಟಿವ್ ಆಗಿರಿ. ಇದನ್ನು ಪ್ರಾಕ್ಟೀಸ್ ಮಾಡಿ. ಮೈಂಡ್ ಫುಲ್ ಆಗಿರಿ. ಹೆಚ್ಚು ಮೈಂಡ್ ಫುಲ್ ಆಗಿರಿ. ನಿಮಗೆ ನೀವು ಕರುಣೆ ತೋರಿ. ನಾನು ಯಾವಾಗಲೂ ಓವರ್ ಥಿಂಕ್ ಮಾಡುತ್ತಾ ಚಿಂತೆ ಮಾಡುತ್ತಾ ಇದ್ದರೆ ನಾನು ಜೀವನದಲ್ಲಿ ಯಶಸ್ಸು ಸಾಧಿಸಲು ಸಾಧ್ಯವಿಲ್ಲ ಎನ್ನುವುದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ adhyathma kannada ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.